Himachal ಪ್ರದೇಶದ ಮಣಿಮಹೇಶ್ ಯಾತ್ರೆಯಲ್ಲಿ ಭಾರೀ ಮಳೆ ಮತ್ತು ಭೂಕುಸಿತದಿಂದ 16 ಭಕ್ತರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಸಾವಿರಾರು ಜನರು ಪ್ರವಾಹ ಮತ್ತು ಭೂಕುಸಿತದಲ್ಲಿ ಜೀವನ್ಮರಣ ಹೋರಾಟವನ್ನು ನಡೆಸುತ್ತಿದ್ದಾರೆ. ಈಗಾಗಲೇ ಸಾವಿರಾರು ಜನರನ್ನ ರಕ್ಷಿಸಲಾಗಿದೆ. ಮುಂದಿನ 2 ದಿನದವರೆಗೆ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ಹಿಮಾಚಲ ಪ್ರದೇಶದಲ್ಲಿ ಭಾರೀ ಮಳೆಯಾಗುವ ಮುನ್ಸೂಚನೆಯನ್ನ ಕೊಟ್ಟಿದೆ. ಇನ್ನು ರಾಧಾ ಅಷ್ಟಮಿಯಂದು ಮಣಿಮಹೇಶ್ ದಾಲ್ ಸರೋವರದಲ್ಲಿ ಸಾಂಪ್ರದಾಯಿಕ ರಾಜಸ್ಥಾನ ಈ ಬಾರಿ ಸಾಧ್ಯವಾಗಲಿಲ್ಲ. ಇನ್ನು ಆಗಸ್ಟ್ 15ರಂದು ಪ್ರಾರಂಭವಾಗಿರುವಂತಹ ಯಾತ್ರೆ ಸೆಪ್ಟೆಂಬರ್ 8ರಂದು ಕೊನೆಗೊಳ್ಳಬೇಕಿತ್ತು. ಇದುವರೆಗೆ 3359ಕ್ಕೂ ಹೆಚ್ಚು ಭಕ್ತರನ್ನ ಸದ್ಯ ವಾಪಸ್ ಕಳಿಸಲಾಗಿದೆ. 10,000ಕ್ಕೂ ಹೆಚ್ಚು ಯಾತ್ರಿಕರು ಕಾಲ್ನಡಿಗೆಯಲ್ಲಿ ಬಹಳ ಇಲ್ಲಿನ ತಲುಪಿದ್ರು. ಆದರೆ ಭೂಕುಸಿತದಿಂದಾಗಿ ರಸ್ತೆಗಳು ತೀವ್ರವಾಗಿ ಹಾನಿಯಾಗಿದ್ದು ರಕ್ಷಣಾ ಕಾರ್ಯಾಚರಣೆ ದೊಡ್ಡ ಸವಾಲಾಗಿದೆ ಅಲ್ಲಿ.